ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನನ್ನ ಮಗಳು ಇವತ್ತು ನಿಮ್ಮೊಂದಿಗೆ ಇದ್ದೀವಿ. ನೋಡಿ, ನನ್ನ ನಮ್ಮ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮದು ನಿನ್ನೆ ಅಮ್ಮ ಮಗಳು ಮಾತುಕತೆ ಹೇಗಿತ್ತು ಅಂತ ನೀವು ವಿಡಿಯೋದಲ್ಲಿ ತಿಳಿಸಿ. ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರ ಸಪೋರ್ಟು ಹೀಗೆ ಇರಲಿ.
ಫ್ರೆಂಡ್ಸ್, ಇವತ್ತು ನಾನು ಅರಿಶಿನ ಶುಂಠಿ ಎಲ್ಲ ನಟ್ಟಿದ್ನಲ್ಲ, ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ತುಂಬಾ ಮಳೆ ಬರ್ತಿದೆ ನೋಡಿ. ಈಗ ಅರಿಶಿನ ಎಲ್ಲ ಎಷ್ಟು ಚೆನ್ನಾಗಾಗಿದೆ ನೋಡಿ. ಮಳೆ ಜಾಸ್ತಿ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಇದಾಗಿದೆ, ಮಣ್ಣೆಲ್ಲ ತೊಳ್ಕೊಂಡು ಹೋಗಿದೆ. ಇನ್ನು ಅದನ್ನೆಲ್ಲ ಮಣ್ಣೆಲ್ಲ ಎತ್ತಿ ಮೇಲೆ ಹಾಕಬೇಕು. ಸ್ವಲ್ಪ ಗೊಬ್ಬರ ಹಾಕಿಬಿಟ್ಟು ಅದ್ರ ಮೇಲೆ ಹಾಕೋಣ ಅಂತ ಸುಮ್ಮನೆ ಇದ್ದೀವಿ. ನೋಡಿ ಫ್ರೆಂಡ್ಸ್, ಬಾಳೆ ಹಾಕಿದ್ದೀವಿ ಇಲ್ಲಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈಗ ಶುಂಠಿನೆಲ್ಲ ತೋರಿಸ್ತೀನಿ, ಮೊಳಕೆ ಬಂದಿದೆ, ಚೆನ್ನಾಗಿ ಬಂದಿದೆ. ನೀವು ಹೀಗೆ ಮನೆ ಹತ್ರ ಸ್ವಲ್ಪ ಜಾಗ ಇದ್ದರೆ ಮಾಡಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. ನೋಡಿ, ಇದು ಅರಿಶಿನ ಚೆನ್ನಾಗಿ ಬಂದಿದೆ. ಅರಿಶಿನ ನಾವು ಅಲ್ಲಲ್ಲಲ್ಲೇ ಹಾಕ್ಬೋದು, ಏನು ಇದೇ ಥರ ಏರಿ ಮಾಡಿ ಹಾಕಬೇಕು ಅಂತೇನಿಲ್ಲ, ಎಲ್ಲಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದಿನ್ನೂ ಸ್ವಲ್ಪ ದೊಡ್ಡ ಆಗಬೇಕು. ದೊಡ್ಡ ಆದಮೇಲೆ ನಾವೇನು ಮಾಡ್ತೀವಿ, ಇದನ್ನು ಎಲೆ ಎಲ್ಲ ಕಟ್ ಮಾಡಿ ಅರಿಶಿನ ಎಲೆ ಕಡುಬು ಅಂತ ಮಾಡ್ತೀವಿ ಮಲೆನಾಡಲ್ಲಿ. ಅದು ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಮಾಡ್ತೀವಿ ನಾವು. ಅಂದರೆ ಎಲೆ ದೊಡ್ಡ ಆಗಬೇಕಿನ್ನು. ಅದು ಫ್ಲೇವರ್ ಏನೇ ಅಂದರೆ ಅರ್ಶಿನದ್ದೇ ಫ್ಲೇವರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅದು ತಿನ್ನಲಿಕ್ಕೆಲ್ಲ. ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಟೇಸ್ಟಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಶುಂಠಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಇನ್ನೆಲ್ಲ ಇದಕ್ಕೆಲ್ಲ ಮಣ್ಣೆತ್ತು ಹಾಕಬೇಕು. ಸ್ವಲ್ಪ ಬಿಸಿಲು ಬರಬೇಕು, ಮಣ್ಣೆಲ್ಲ ಉದುರು ಉದುರು ಆಗಬೇಕು. ಮಣ್ಣೆಲ್ಲ ಸ್ವಲ್ಪ ಉದುರು ಉದುರಾದರೆ ಎತ್ತಿ ಹಾಕಲಿಕ್ಕೆಲ್ಲ ಚೆನ್ನಾಗಾಗುತ್ತೆ. ಇದೀಗ ಏನಾಗಿದೆ ಅಂದರೆ ತುಂಬಾ ಥಂಡಿ ಇದೆ, ಮಣ್ಣೆಲ್ಲ ಅಂಟುತ್ತೆ. ಅಂಟಿದ್ರೆ ಗಿಡ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನಾವು ಇಷ್ಟು ನೀಟಾಗಿ ಯಾವಾಗಲೂ ಮಾಡಿರಲಿಲ್ಲ, ಸುಮ್ಮನೆ ಹಾಗೆ ಒಟ್ಟು ಸುಮ್ಮನೆ ಹಾಕ್ತಿದ್ವಿ. ಈ ವರ್ಷ ಮಾತ್ರ ತುಂಬಾ ನೀಟಾಗಿ ಮಾಡ್ತಾಯಿದ್ದೀವಿ. ನೋಡಿ, ಇಲ್ಲಿ ಹತ್ತಿರ ಬಂದು ತೋರಿಸ್ತಾ ಇದ್ದೀನಿ. ಈ ವರ್ಷ ಮಾತ್ರ ತುಂಬ ನೀಟಾಗಿ ಮಾಡ್ತಾಯಿದ್ದೀವಿ. ಈ ಎಲೆ ಎಲ್ಲ ಹಾಕಿರೋದ್ರಿಂದ ನನಗೆ ಒಂದು ಉಪಯೋಗ ಅಂದರೆ, ನೋಡಿ, ಈ ಎಲೆ ಎಲ್ಲ ಹಾಕಿರೋದ್ರಿಂದ ಮಣ್ಣೆಲ್ಲ ತೊಳ್ಕೊಂಡು ಹೋಗಲ್ಲ, ಮಣ್ಣೆಲ್ಲ ಹಾಗೇ ಇರುತ್ತೆ. ಮತ್ತು ಮೇಲೆ ತೆಂಗಿನ ಮರ ಇದೆ ಪಕ್ಕದ ಮನೆದು, ಅದ್ರ ನೀರೆಲ್ಲ ಇದ್ರ ಮೇಲೆ ಬೀಳುತ್ತೆ, ಆವಾಗ ಮಣ್ಣು ತೊಳ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಥರ ಎಲೆ ಹಾಕಿರೋದು. ಈ ಎಲೆ ಹಾಕಿರೋದು ನನಗೊಂದು ಲೆಕ್ಕಕ್ಕೆ ಉಪಯೋಗನೇ ಆಯಿತು. ಗಿಡನೂ ಚೆನ್ನಾಗಿ ಬಂತು. ನೋಡಿ ಎಷ್ಟು ಚೆನ್ನಾಗಿ ದಪ್ಪ ದಪ್ಪವಾಗಿ ಚೆನ್ನಾಗಿ ಬಂದಿದೆ. ಈ ಥರ ಬರಬೇಕಿದು ಶುಂಠಿ, ಆಗಲೇ ಅದು ಚೆನ್ನಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ನೋಡಿ ಚಂದ ಮೊಳಕೆ ಬಂದಿದೆ. ಈ ಥರ ಬರಬೇಕು, ಈ ಥರ ಬಂದ್ರೇ ಶುಂಠಿ ಚೆನ್ನಾಗಿರೋದು.
ಈ ಥರ ಒಂದು ನಾಲ್ಕೈದು ಶುಂಠಿ ತೊಗೊಂಡೋಗಿ ಒಂದು ಮಣ್ಣಿನ ಪಾಟಲ್ಲಿ ಹಾಕಿ ಇಟ್ಕೊಂಡ್ರೆ ಮನೆ ಖರ್ಚಿಗಾಗುತ್ತೆ ಸಿಟಿಯಲ್ಲಿದ್ದವರಿಗೆ. ಹಳ್ಳಿಯಲ್ಲಿದ್ದವರಾದರೆ ಎಲ್ಲಿ ಬೇಕಾದರೂ ಹಾಕ್ಕೋಬೋದು, ಮನೆ ಹತ್ರ ಎಲ್ಲ ಜಾಗ ಇರುತ್ತಲ್ಲ ಸ್ವಲ್ಪ ಸ್ವಲ್ಪ, ಅಲ್ಲೆಲ್ಲ ಇದನ್ನೆಲ್ಲ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಆದಷ್ಟು ನಾವು ಮನೆಯಲ್ಲೇ ಬೆಳೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ಈಗಿನವ್ರು ಯಾರೂ ಮನೇಲಿ ಬೆಳೆಯೋದಿಲ್ಲ. ಅಲ್ಲ, ನಾನು ಮುಂಚೆ ಬೆಳೀತಾ ಇರಲಿಲ್ಲ, ಎಲ್ಲ ದುಡ್ಡು ಕೊಟ್ಟೇ ತರ್ತಿದ್ದೆ, ಮತ್ತು ಕಾಯಿಲೆನೂ ತೊಗೊಂಬರ್ತಿದ್ವಿ. ಹಾಗೆ ನಾವು ನಾವು ಎಷ್ಟು ದುಡ್ಡು ಕೊಟ್ಟು ಹೊರಗಡೆಯಿಂದ ತೊಗೊಂಬರ್ತೀವಿ ಅಷ್ಟೇ ಕಾಯಿಲೆಗಳು ನಮಗೆ ಬರುತ್ತೆ. ಏಕೆಂದರೆ ನಾನೇ ಅದನ್ನು ಅನುಭವ ಮಾಡಿದ್ದೀನಿ. ಮೊದಲೆಲ್ಲ ಯಾವಾಗಲೂ ನನಗೆ ಹುಷಾರಿರ್ತಿರ್ಲಿಲ್ಲ. ನಾನು ಐನೂರು ಐನೂರು ರೂಪಾಯಿ ತರಕಾರಿ ತರ್ತಿದ್ದೆ ವಾರದಲ್ಲಿ ಒಂದು ಸಲ ಹೋಗಿ. ಆ ತರಕಾರಿ ತಿಂದೇ ಅರ್ಧ ಕಾಯಿಲೆ ಬರ್ತಿತ್ತು, ದುಡ್ಡೂ ಲಾಸ್ ಆಗ್ತಿತ್ತು, ಮತ್ತು ನನಗೂ ಆರೋಗ್ಯ ಸರಿ ಇರ್ತಿರಲಿಲ್ಲ. ಈಗ ನಾನು ತರಕಾರಿ ತರೋದು ಬಿಟ್ಟೆ ನಾಲ್ಕೈದು ತಿಂಗಳಾಯಿತು. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ಈ ಥರ ಎಲ್ಲ ಆರ್ಗ್ಯಾನಿಕ್ಕಾಗಿ ಬೆಳಿಬೇಕು ಮನೆ ಹತ್ರ. ಹಳ್ಳಿಯವರಿಗೆಲ್ಲ ಇದು ತುಂಬಾ ಅನುಕೂಲ. ಈ ಥರ ಬೆಳೆದ್ರೆ ಯಾರೂ ಬೆಳೆಯೋದಿಲ್ಲ ಈಗೆಲ್ಲ. ಮೊದಲೆಲ್ಲ ಎಲ್ಲರೂ ಎಲ್ಲರ ಮನೇಲೂ ಅರಿಶಿನ ಶುಂಠಿ ಅಂದರೆ ಎಲ್ಲರ ಮನೇಲೂ ಇರ್ತಿತ್ತು, ಮನೆ ಖರ್ಚಿಗೆ ಮಾಡ್ಕೊತಿದ್ರು, ಮತ್ತು ಸ್ವಲ್ಪ ವ್ಯಾಪಾರನೂ ಮಾಡ್ತಿದ್ರು. ಈಗೆಲ್ಲ ಯಾರೂ ಮಾಡೋದು ಇಲ್ಲ. ಇದನ್ನೆಲ್ಲ ಮತ್ತೆ ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು. ಇದರಿಂದ ನಮಗೆ ದುಡ್ಡು ಬರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೇನು ಕೆಲಸ ಎಲ್ಲ ಏನು ಜಾಸ್ತಿ ಮಾಡೋದಿಲ್ಲ ನೋಡಿ ಫ್ರೆಂಡ್ಸ್. ನಾವು ಅವತ್ತು ನೆಟ್ಟಿರೋದಷ್ಟೇ. ಈ ಎಲೆ ಹಾಕಿರೋದ್ರಿಂದ ನಮ್ಗೆ ಉಪಯೋಗನೇ ಆಗಿದೆ ನೋಡಿ. ಕಾ ಕಳೆ ಏನೂ ಬಂದಿಲ್ಲ ನೋಡಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ತುಂಬಾ ಕಳೆ ಬರ್ತಿತ್ತು. ಈ ಎಲೆ ಎಲ್ಲ ಹಾಕಿರೋದು ಮತ್ತು ಸ್ವಲ್ಪ ಸುಟ್ಟಿರೋ ಸುಡುಮಣ್ಣು ಅಂತ ಮಾಡಿದ್ವಲ್ಲ, ಅದು ಸ್ವಲ್ಪ ಎಲ್ಲ ಸಾಣ್ಸಿರೋದೆಲ್ಲ ಇತ್ತು, ದೊಡ್ಡ ದೊಡ್ಡ ಕಲ್ಲೆಲ್ಲ, ಅದನ್ನು ಇದ್ರ ಮೇಲೆ ಹಾಕಿದ್ದಾರೆ. ಹಾಗಾಗಿ ಇದು ಅಷ್ಟೊಂದು ಕಳೆ ಏನೂ ಬಂದಿಲ್ಲ ನೋಡಿ, ಚೆನ್ನಾಗಿದೆ. ಅಂದರೆ ಬೇರೆ ಕಡೆ ಎಲ್ಲ ಹಾಕಿದಾಗ ಸ್ವಲ್ಪ ಕಳೆ ಬರುತ್ತೆ, ಇಲ್ಲಿ ನಮ್ಮದೇನು ಕಳೆ ಬರಲಿಲ್ಲ, ಬರೀ ಶುಂಠಿನೇ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ತೋರ್ಸೋಕ್ಕೆ ಅಂತ ನಾನು ಹತ್ತಿರ ಬರ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇದಿನ್ನೂ ಈಗ ಮೊಳಕೆ ಏಳ್ತಾ ಇದೆ ಅಷ್ಟೇ. ಈಗ ಇದು ದೊಡ್ಡ ಆದಮೇಲೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಳೆ ಬಿಟ್ಟರೆ ಮಣ್ಣೆಲ್ಲ ಉದುರು ಉದುರಾದರೆ ಸ್ವಲ್ಪ ಗೊಬ್ಬರ ಹಾಕಿಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಇದು. ಹಳ್ಳಿಯವರು ನಾವು ಯಾಕೆ ಇದನ್ನು ಮಾಡ್ಕೋಬಾರ್ದು? ಮೊದಲೆಲ್ಲ ಮಾಡ್ತಾ ಇದ್ವಲ್ಲ, ಈಗೆಲ್ಲ ಯಾಕೆ ಬಿಟ್ಟಿದ್ದಾರೆ ಅಂದರೆ ಈಗ ಮಾಡೋದಿಲ್ಲ ಯಾರೂ. ಯಾರ ಮನೇಲೂ ಇಲ್ಲ ಈಗ ಶುಂಠಿ, ಕಮ್ಮಿ. ಮನೆಗೆ ಬೇಕು ಅಂದರೆ ಅವ್ರ ಇವ್ರ ಹತ್ರ ಇಸ್ಕೊಂಬರೋದು. ನಾವು ಹಳ್ಳಿಲೆಲ್ಲ ಹಾಗೆ ಮಾಡೋದು. ಯಾರ ಮನೇಲಿ ಶುಂಠಿ ಇರುತ್ತೆ ಅಲ್ಲಿ ಅವ್ರ ಹತ್ರ ಇಸ್ಕೊಂಬರ್ತೀವಿ. ಏಕೆಂದರೆ ಎಲ್ಲರ ಮನೇಲೂ ಕೊಡ್ತಾರೆ ಈಗೆಲ್ಲ, ಇಲ್ಲ ಅಂತ ಹೇಳೋದಿಲ್ಲ ಯಾರೂ. ಹಳ್ಳಿಲೆಲ್ಲ ಅದೊಂದೇ ನಮಗೆ ಒಳ್ಳೆ ಗುಣ ಅಂದರೆ ಅಕ್ಕಪಕ್ಕ ಮನೆಯವರೆಲ್ಲ ಶೇರ್ ಮಾಡ್ಕೊತೀವಿ. ಈಗ ನಮ್ಮ ಮನೇಲಿ ಇಲ್ಲ ಅಂದರೆ ಅವ್ರು ಕೊಡ್ತಾರೆ, ಅವ್ರ ಮನೇಲಿ ಇಲ್ಲ ಅಂದರೆ ನಮ್ಮ ನಾವು ಕೊಡ್ತೀವಿ, ಆ ಥರ. ಇಲ್ಲಿ ಲಿಂಬೆಹಣ್ಣು, ಶುಂಠಿ, ಅರಿಶಿನ ಎಲ್ಲ ಅಷ್ಟೇ, ಒಬ್ರಿಗೊಬ್ಬರು ಹೆಲ್ಪ್ ಮಾಡ್ತಾರೆ, ಕೊಡ್ತಾರೆ ಎಲ್ಲ ಹಳ್ಳಿಲೆಲ್ಲ.
ಅದು ನಮ್ಮ ಹಳ್ಳಿ ಜನಗಳ ಗುಣ. ಅದೊಂದು ಯಾವುದೇ ಇರಲಿ, ಮನೇಲಿ ತರಕಾರಿ ಜಾಸ್ತಿ ಇದ್ದರೆ ಬೇರೆಯವ್ರಿಗೆ ಕೊಡ್ತೀವಿ. ಮೀನು ಇರ್ ಮೀನು ಸಿಕ್ಕಿದ್ರೆ ಮೀನು ತಂದು ಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ನಾವು ಬೆಳ್ಕೋಬೇಕು. ಇದು ಬೆಳ್ಕೊಂಡ್ರೆ ಹಳ್ಳಿಯವ್ರಿಗೆ ತುಂಬಾ ಲಾಭ ಆಗುತ್ತೆ. ಏಕೆಂದರೆ ಹಳ್ಳಿಯವ್ರಿಗೆ ಲಾಸ್ ಆಗುತ್ತೆ, ಏನೂ ಇರೋದಿಲ್ಲ ಪಾಪ, ತುಂಬಾ ಲಾಸ್ ಆಗುತ್ತೆ ಅವರಿಗೆ. ಅಂದರೆ ಈಗ ಕೃಷಿ ನಂಬ್ಕೊಂಡಿರೋಕ್ಕಾಗೋದಿಲ್ಲ, ಅದರಿಂದನೂ ಲಾಸ್ ಆಗುತ್ತೆ. ಆಗ ನಾವು ಈ ಥರ ಶುಂಠಿ ಅರಿಶಿನ ಎಲ್ಲ ಹಾಕ್ಕೊಂಡ್ರೆ ಲಾಭ ಆಗುತ್ತೆ. ನೋಡಿ, ನಾವೀಗ ಅರಿಶಿನ ಒಂದು ಸೈಡಿಗೆ ಇಲ್ಲಿ ಹಾಕಿದ್ದೀವಿ. ಇದು ಗೊಬ್ಬರದ ಗುಂಡಿ, ಅಂದರೆ ಈಗ ಸಾವಯವ ಗೊಬ್ಬರ ಇದು ಎಲ್ಲ ರೆಡಿಯಾಗಿದೆ ನಮ್ಮ ಅಡಿಕೆ ತೋಟಕ್ಕೆ ಹಾಕಲಿಕ್ಕೆ. ಈಗ ಗೌರಿ ಹಬ್ಬಕ್ಕೆ ನಾವು ಬೇಸಾಯ ಮಾಡ್ತೀವಿ, ಆಗ ನಾವು ಈ ಗೊಬ್ಬರನೆಲ್ಲ ತೊಗೊಂಡೋಗಿ ಹಾಕ್ತೀವಿ. ನೋಡಿ, ಎಲ್ಲ ರೆಡಿಯಾಗಿದೆ. ನಾವು ಇದನ್ನು ಕೆಲವರೆಲ್ಲ ದುಡ್ಡಿಗೆ ಮಾರ್ತಾರೆ, ನಾವು ಮಾರಿಲ್ಲ. ನಾನು ಮನೆ ಮನೆ ತೋಟಕ್ಕೆ ಹಾಕ್ತೀವಿ. ನೋಡಿ, ಇಲ್ಲೆಲ್ಲ ಬಾಳೆ ನೆಟ್ಟಿದ್ದೀವಿ. ನೋಡಿ, ಇಲ್ಲೊಂದು ಚೀನಿ ಬಳ್ಳಿ ನೆಟ್ಟಿದ್ದೀನಿ. ನಾನು ತುಂಬ ಹಾಕಿದ್ದೆ, ಕುಂಬಳ ಬೀಜ ಎಲ್ಲ ಹಾಕಿದ್ದೆ, ಯಾವುದೂ ಬರಲಿಲ್ಲ, ಎಲ್ಲ ಹೋಗ್ಬಿಡ್ತು. ಮಳೆ ಜಾಸ್ತಿಯಾಗಿ ಎಲ್ಲ ಕೊಳ್ತೋಗ್ಬಿಡ್ತು. ನೋಡಿ, ಅರಿಶಿನ ಚೆನ್ನಾಗಿ ಬಂದಿದೆ ಇಲ್ಲಿ ಹಾಕಿದ್ದು. ನೋಡಿ, ಎಷ್ಟು ಅರಿಶಿನ ಎಲ್ಲಿ ಹಾಕಿದ್ರೂ ಬರುತ್ತೆ, ಅದು ಚೆನ್ನಾಗೇ ಬರುತ್ತೆ. ನೋಡಿ, ಇಲ್ಲೆಲ್ಲ ಹಾಕಿದ್ದೀವಿ. ನೋಡಿ, ಚೆನ್ನಾಗಿ ಬಂದಿದೆ. ಹಳ್ಳಿಯವರಿಗಂತೂ ಇದು ಬೆನಿಫಿಟ್ಟೇ, ಸಿಟಿಯವ್ರಿಗೆ ಕಷ್ಟ ಆಗುತ್ತೆ, ಇವೆಲ್ಲ ಬೆಳೆಯೋಕ್ಕಾಗೋದಿಲ್ಲ. ಶುಂಠಿನ ಹಾಕ್ಕೋಬೋದು, ಅರಿಶಿನ ಬೆಳೆಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇದು ಸಿಟಿಯವರಿಗೆ ಬೇಕು ಅಂದರೆ ಒಂದು ಪಾಟಲ್ಲಿ ಹಾಕ್ಕೋಬೋದು, ಬೇಕಾದರೆ ದೊಡ್ಡ ಪಾಟ್ ತಂದು ಹಾಕ್ಕೋಬೇಕು ಅರಿಶಿನ. ಇದು ನೋಡಿ, ಇದು ಚೀನಿ ಬಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೀಗ ಮಣ್ಣು ಹಾಕ್ತೀವಿ. ಎಷ್ಟು ಬಂದಿದೆ ಅಂದರೆ ನಾನು ಎಷ್ಟು ಹಾಕಿದ್ದೀನಿ ಅಷ್ಟು ಬಂದಿದೆ, ಮತ್ತು ಯಾವುದೂ ಬರಲಿಲ್ಲ, ಎಲ್ಲ ಹೋಗ್ಬಿಡ್ತು. ಮಳೆ ಜಾಸ್ತಿಯಾಗಿ ಕೊಳ್ತೋಗ್ಬಿಡ್ತು. ಚೀನಿ ಬಳ್ಳಿ ಒಂದು ಚೆನ್ನಾಗಿ ಬಂದಿದೆ. ಇದೇನಾದರೂ ಕಾಯಿ ಬಂದರೆ ತುಂಬಾ ಬರುತ್ತೆ. ತೋರಿಸ್ತೀನಿ ಫ್ರೆಂಡ್, ಇದು ಚೆನ್ನಾಗಾದಮೇಲೆ. ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಇದೊಂದು ಚೆನ್ನಾಗಿ ಬಂದಿದೆ, ಮತ್ತೆಲ್ಲ ಮಳೆಯಲ್ಲಿ ಕೊಳ್ತೋಗ್ಬಿಡ್ತು. ತುಂಬಾ ಕಷ್ಟ ಇದೆ ಇಲ್ಲಿ ಮಲೆನಾಡಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಈಗೆಲ್ಲ ತರಕಾರಿ ಹಾಕೋಕ್ಕಾಗೋದಿಲ್ಲ. ನಾನು ಬೇಗನೆ ತರಕಾರಿ ತಂದು ಹಾಕಿದೆ, ಆದ್ರೂ ಎಲ್ಲ ಕೊಳ್ತೋಗ್ಬಿಡ್ತು ಮಳೆ ಜಾಸ್ತಿಯಾಗಿ. ಅಂದರೆ ಈ ಸಲ ಅವಧಿಗಿಂತ ಜಾಸ್ತಿ ಮುಂಚೆನೇ ಮಳೆ ಬಂದುಬಿಡ್ತಲ್ವ, ಹಾಗಾಗಿ. ಇದು ಹೀರೆಬಳ್ಳಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಡ್ಬೆ ನೆಟ್ಟಾಯ್ತು ಈಗ. ಇದೀಗ ಇಲ್ಲಿಂದ ತೊಗೊಂಡು ಹೋಗ್ತೀವಿ, ನೆಡ್ತೀವಿ. ಇದು ಸೌತೆ ಬೀಜ ಹಾಕಿದ್ದೀನಿ, ಇದು ದೊಡ್ಡ ಪತ್ರೆ. ಇದನ್ನು ತಂದು ಹಾಕ್ಕೊಳ್ಳಿ ಫ್ರೆಂಡ್ಸ್, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಇದನ್ನೆಲ್ಲ ಈಗ ಹೀರೆಬಳ್ಳಿನೆಲ್ಲ ತೊಗೊಂಡೋಗಿ ನಡಬೇಕು. ಬಳ್ಳಿ ಬಂದಿದೆ ನೋಡಿ, ಇದು ಇದೊಂದು ಚೆನ್ನಾಗಿ ಬಂತು. ಈಗ ಹರವೆ ಬೀಜ ಎಲ್ಲ ಕೊಳ್ತೋಯ್ತು ಮಳೆಗೆ. ಇಲ್ಲಿ ಮಲೆನಾಡಲ್ಲಿ ಹೆಂಗಿದ್ರೂ ಸೊಪ್ಪು ಸಿಗುತ್ತಲ್ವ, ಇವೆಲ್ಲ ಏನು ಅವಶ್ಯಕತೆ ಇಲ್ಲ ಈಗ ನಾವು ಹಾಕೋದು. ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ಬೆಂಡೆ ಗಿಡ ಎಲ್ಲ ಸ್ವಲ್ಪ ಇದಾಗಿ ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ತುಂಬಾ ಮಳೆ ಬರ್ತಿದೆ ಈಗ. ನೋಡಿ, ಎಷ್ಟು ಮಳೆ ಬರ್ತಿದೆ ಅಂದರೆ ಹೊರಗಡೆ ಸೌಂಡ್ ಹೆಂಗೆ ಬರ್ತಿದೆ ನೋಡಿ, ತುಂಬಾ ಮಳೆ ಇದೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಈಗ ಒಂಚೂರು ಬಿಸಿಲು ಬಂದಿದೆ, ಹಾಗಾಗಿ ಇವೆಲ್ಲ ಸ್ವಲ್ಪ ಚೆನ್ನಾಗಿದೆ. ಮಣ್ಣೆಲ್ಲ ಹಾಕಿ ಈ ಥರ ಮಾಡಿಟ್ಟಿದ್ದೀವಿ. ಇದಿಲ್ಲಿ ಯಾಕೆ ಮನೆ ಹತ್ರ ಹಾಕ್ಕೊಂಡಿದ್ದೀವಿ ಅಂದರೆ, ಇದು ಬೆಂಡೆಕಾಯಿ ಬಂದಮೇಲೆ ಇದನ್ನೆಲ್ಲ ಕಟ್ ಮಾಡಿ ತೆಗಿತೀವಿ ಇಲ್ಲಿಂದ. ಇವೆಲ್ಲ ಬೇಗ ಬಂದುಬಿಡುತ್ತೆ, ಇದು ಮಳೆ ಬರ್ತಾ ಇರುತ್ತಲ್ಲ, ಹಾಗಾಗಿ ಬೇಗ ಬರುತ್ತೆ. ಅದಕ್ಕೋಸ್ಕರ ಇಲ್ಲೇ ಹಾಕ್ಕೊಂಡಿರೋದು ನಾನು. ಎಲ್ಲ ಚೆನ್ನಾಗಾಗಿತ್ತು, ಮಳೆ ಜಾಸ್ತಿಯಾಗಿ ಎಲ್ಲ ಇದಾಗ್ಬಿಡ್ತು. ಮತ್ತು ಈಗ ಸ್ವಲ್ಪ ಮಣ್ಣು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಆಗ್ತಿದೆ. ಈ ಟೊಮೊಟೊ ಗಿಡನೆಲ್ಲ ತೊಗೊಂಡೋಗಿ ನಟ್ಟಿದ್ದೀನಿ. ಅವೆಲ್ಲ ಬರೋಕ್ಕಿನ್ನು ಮೂರು ತಿಂಗಳು ಬೇಕು, ಈಗ ಏನು ಬೇಗ ಬರೋದಿಲ್ಲ ಅದೆಲ್ಲ. ನಾವಂದರೆ ಒಂದು ಸಲ ಮುಗಿದ ತಕ್ಷಣವೇ ಹಾಕಬೇಕಿತ್ತು, ನಾನು ಅವಾಗ ಹಾಕಲಿಲ್ಲ. ಬಿಸಿಲು ಜಾಸ್ತಿ ಆಯಿತು, ಬರೋದಿಲ್ಲ ಅಂತ ಹಾಕಲಿಲ್ಲ ನಾನು. ನೋಡಿ ಇದು ಹೇಗೆ ಕಾಣಿಸ್ತಿದೆ. ಈಗ ಸ್ವಲ್ಪ ಬಿಸಿಲಿದೆಯಲ್ಲ, ಹಾಗಾಗಿ ಇದಿಲ್ಲಿ ಈ ಥರ ಬರ್ತಾ ಇದೆ. ನೋಡಿ ಇದೊಂಚೂರು ಚೆನ್ನಾಗಿ ಬಂದಿದೆ. ಆದರೆ ಇದೊಂದು ಏನಿಲ್ಲ, ಒಂದು ಐದು ಬಳ್ಳಿ ಇದ್ದರೂ ಸಾಕು, ತುಂಬಾ ಕಾಯಿ ಬರುತ್ತೆ. ಇದು ಬಳ್ಳಿ ಬೀನ್ಸ್ ಅಂತಾರಲ್ಲ ಅದು, ಇದು ಡಬಲ್ ಬೀನ್ಸ್ ಅಲ್ಲ ಇದು. ಅವ್ರು ನಮಗೆ ಡಬಲ್ ಬೀನ್ಸ್ ಅಂತ ಕೊಟ್ಟರು, ಅಲ್ಲ ಅದು. ಈ ಬೆಂಡೆ ಗಿಡನೂ ಅಷ್ಟೇ, ಎರಡೆರಡು ನಟ್ಟಿದ್ದೀನಲ್ಲ, ಇದರಲ್ಲಿ ಒಂದು ಬೆಂಡೆ ಗಿಡ ಬಂದರೂ ಸಾಕು, ತುಂಬಾ ಕಾಯಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಬರ್ತಿದೆ ಅಂದರೆ ಇಲ್ಲಿ. ಇದೀಗ ನಾನು ವಿಡಿಯೋ ಮಾಡುವಾಗ ಒಂದು ವೀಕ್ ಆಯಿತು. ನೋಡಿ ಶುಂಠಿ ಎಲ್ಲ ಚೆನ್ನಾಗಿ ಬಂದಿದೆ, ಅಲ್ಲೆಲ್ಲ ಹೋಗೋಕ್ಕೆ ಆಗ್ತಿಲ್ಲ, ಜಾರ್ತಾ ಇದೆ ಮಳೆ ಬಂದು ಫುಲ್ಲು. ಅಂದರೆ ಫುಲ್ಲು ಮಳೆ ಬರ್ತಾನೆ ಇರುತ್ತೆ, ಬಿಸಿಲೇ ಬರೋದಿಲ್ಲ. ನೋಡಿ ಶುಂಠಿ ಎಲ್ಲ ಎತ್ತರ ಆಗಿದೆ ಈಗ. ಇದೀಗ ಒನ್ ವೀಕ್ ಆದಮೇಲೆ ನಾನು ವಿಡಿಯೋ ಮಾಡ್ತಿರೋದು. ನೋಡಿ ಇಲ್ಲಿ ಹೇಗಿದೆ ಅಂತ. ಈ ಥರ ಮಳೆ ಬಂದು ನೀರು ಹರಿತಾನೇ ಇರುತ್ತೆ ಎಷ್ಟೊತ್ತಿಗೂ. ಹಾಗಾಗಿ ವಿಡಿಯೋ ಮಾಡಿಲ್ಲ ನಾನು, ಅದಿನ್ನೂ ಮಾಡಬೇಕು. ಈಗ ಶುಂಠಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ವಿಡಿಯೋ ನೋಡ್ತಾ ಇರಿ. ನಾನು ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತಾನೆ ಇರ್ತೀನಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನೋಡಿ ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂದರೆ, ನೋಡಿ ನೀರು ಹೆಂಗೆ ಹರಿತಿದೆ, ಅಲ್ಲೆಲ್ಲ ಜಾರುತ್ತೆ. ಎಲ್ಲರಿಗೂ ಧನ್ಯವಾದಗಳು.